ಮೂರು ತಿಂಗಳ ಹಿಂದೆ ಈ ಅರಣ್ಯ ಈ ಡಿ ಎಫ್ ಒ ಮತ್ತೆ ಏನು ಕಾರ್ಯಾಚರಣೆ ಮಾಡಿದ್ರು ಅವರೆಲ್ಲರೂ ಕೂಡ ನಿವೃತ್ತ ಶಾರ್ಪ್ ಶೂಟರ್ ವೆಂಕಟೇಶ್ ಅವ್ರನ್ನ ಕೊಂದ್ರು. ಅವ್ರ ವಿರುದ್ಧ ತ್ರೀ not six ಪ್ರಕರಣ ದಾಖಲಾಯಿತು. ಯಾಕೆ ಅವ್ರನ್ನ ಬಂಧಿಸಿಲ್ಲ? ಎರಡನೇದು, ಸಾಂಸ್ಕೃತಿಕ ರಾಯಭಾರಿ, ಒಂದ್ ನಿಮಿಷ ಇದೆ, ಸಾಂಸ್ಕೃತಿಕ ರಾಯಭಾರಿ ಅರ್ಜುನ, ನಮ್ಮೆಲ್ಲರ ಆತ್ಮಾಭಿಮಾನ ಇರ್ತಕ್ಕಂಥ ಅರ್ಜುನನ್ನ ನಾನು ಹೇಳ್ತಾ ಇಲ್ಲ, ಮೂವತ್ತು ವರ್ಷದಿಂದ ಅವ್ರ ಜೊತೆ ಇದ್ರಲ್ಲ ಮಾವುತ, ಅವ್ರ ರೆಕಾರ್ಡ್ ಇದೆ ಪತ್ರಿಕೆಯಲ್ಲಿ, ಮಿಸ್ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿ ಗುಂಡೇಟ್ ಹೊಡೆದ್ರು, ನನ್ನ ಅರ್ಜುನನ್ ತೆಗೆದ್ರು ಅಂತ ಹೇಳಿರ್ತಕ್ಕಂಥ ಸಾಕ್ಷಿ ಇದೆ. ಇಷ್ಟೆಲ್ಲ ಸಾಕ್ಷಿ ಇದ್ರು ಕೂಡ ನೀವು ಈ ಡಿ ಎಫ್ ಒ ವಿರುದ್ಧ ಯಾಕೆ ಕ್ರಮ ತಗೊಳ್ತಾ ಇಲ್ಲ? ಈ ಪ್ರಕರಣ ಸಿ ಒ ಡಿ ತನಿಖೆಗೆ ವಹಿಸಬೇಕು ಆಗುತ್ತಾ? ಎರಡನೇದು, ಈ ಕೂಡಲೇ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂತ ಎಲ್ಲ ಅಧಿಕಾರಿಗಳು ಕೂಡ ಸಸ್ಪೆಂಡ್ ಆಗ್ಬೇಕು. ಎಲ್ಲ ಅಧಿಕಾರಿಗಳನ್ನು ಕೂಡ ಸಸ್ಪೆಂಡ್ ಮಾಡಲೇಬೇಕು.
ಡಿ ಎಫ್ I ಇಲ್ಲವಲ್ಲ ಇಲ್ಲಿ? D F D F
D F O ಕನಿಷ್ಠ ಸೌಜನ್ಯ ಅರ್ಜುನನ್ನ ದೊಡ್ಡದಾಗಿ ಹೊಗಳ್ತು ಇಡೀ ದೇಶದಲ್ಲಿ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಹಾಕೊಳ್ತಾ ಇರೋದು ನೀವು ನೋಡಿದ್ದೀರಾ. ನಮ್ಮ ಗಜಗಾಂಭೀರ್ಯ, ನಮ್ಮ ಸಾಂಸ್ಕೃತಿಕ ವೈಭವದ ರಾಜ ಅಂತ ಒಂದು ಕನಿಷ್ಠ ಶಾಮಿಯಾನ ಹಾಕ್ಸ್ಬೇಕಾದ್ರೆ ಪ್ರತಿಭಟನೆಕಾರರು ಬಂದು ಚಳುವಳಿ ಮಾಡ್ಬೇಕಲ್ಲ. ಏನಕ್ ಬೇಕು ಈ ಅರಣ್ಯ ಇಲಾಖೆ ಅಧಿಕಾರಿಗಳು? ಏನ್ ಸವಲತ್ತು ಮಾಡಿದ್ದಾರೆ, ಏನ್ ಸಮಸ್ಯೆ ಬಗೆಹರಿಸಿದ್ದಾರೆ? ಆ ಡಿ ಎಫ್ ಒ ಕರೀರಿ ಮೇಡಮ್, ನಿಲ್ಸಿ. ಇದು ಸಾಂವಿಧಾನಿಕ ಪ್ರಶ್ನೆ ಮಾಡಿದ್ರೆ ಪ್ರಶ್ನೆ ಮಾಡಿದ್ರೆ ಪ್ರಶ್ನೆ ಮಾಡಿದ್ರೆ ಅಮಾಯಕರ ಮೇಲೆ ಕೇಸ್ ಪ್ರಕರಣ ದಾಖಲು ಮಾಡ್ತಾರೆ. Three not six three forty eight ಹಾಕ್ಬಿಟ್ಟು ಜೈಲಿಗೆ ಕಟ್ತಾರೆ. ಈ ಡಿ ಎಫ್ ಒ ಅರ್ಜುನನ್ ಕೊಂದ್ರು, ವೆಂಕಟೇಶ್ ಕೊಂದ್ರು, ಎಂಬತ್ತು ಜನ ಕೊಂದ್ರು, ಮೂವತ್ತೆಂಟು ಆನೆ ಕೊಂದ್ರು ಕೂಡ ಅವ್ರ ಮೇಲೆ ಪ್ರಕರಣ ದಾಖಲಿಸಲ್ಲ. ರೈತರಿಗೊಂದು ಕಾನೂನ, ಕೂಲಿ ಕಾರ್ಮಿಕರಿಗೊಂದು ಕಾನೂನ, ಅಧಿಕಾರಿಗಳಿಗೊಂದು ಕಾನೂನ, ಎಲ್ಲಿವರೆಗೆ ಸಹಿಸ್ಕೊಳ್ಳೋದು?
ಬರ ಬರ ಕೇಳಿ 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 ಅವ್ರು.
ಎಂಬತ್ತು ಜನ ಸತ್ತು ನಲ್ವತ್ತಾನೆ ಸತ್ರು ಕೂಡ ಇನ್ನೂ ನೀವು ಸಮಾಧಾನ, ನಮಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ ಅಂದ್ರೆ ಏನ್ ದೌರ್ಜನ್ಯ ಇದು? ಇದಕ್ಕೆ ಏನ್ ಕ್ರಮ ಆಗುತ್ತೆ ಅಂತ ಬೇಕಲ್ಲ.
ಸಾಕ್ ಸಾಕ್ ಅವ್ರು ದುಡ್ದಿರೋದು ಕಳ್ಸಿ ಮನೆಗೆ.
ಈ ಆನೆ ಅಧಿಕಾರಿಗಳು ಹೇಳ್ತಾರೆ ಪ್ರತಿಭಟನಾಕಾರರು ಚಳವಳಿಗಾರರು ಯಾರ್ದಾದ್ರು ಸತ್ತೋದಾಗ ಬಂದ್ಬಿಡ್ತಾರೆ. ಇಲ್ಲೇ ಇದ್ದಾರೆ ಅಡಿಷನಲ್ ಡಿ ಎಸ್ ಪಿ ತಮ್ಮಯ್ಯ ಅವರು. ತಮ್ಮಯ್ಯ ಅವರೇ, ನಿಮ್ ರಿಲೇಷನ್ ನಿಮ್ ಯಾರೋ ಸಂಬಂಧಿಕರು ಸತ್ತೋದಾಗ ಸೂಸೈಡ್ ಮಾಡ್ಕೊಂಡಾಗ ನಾವು ಪ್ರತಿಭಟನೆ ಮಾಡಿದ್ವಿ ನ್ಯಾಯ ಬೇಕು ಅಂತ ಸರ್ಕಾರದ ವಿರುದ್ಧ. ನೀವು ಪ್ರತಿಭಟನೆಕಾರರಿಗೆ ಆ ಕುಟುಂಬಸ್ಥರಿಗೆ ಹೋಗಿ ಮೇಡಮ್ ಏನ್ ಹೇಳ್ತಾರೆ ಗೊತ್ತಾ ಇವರು? ರೆಕಾರ್ಡ್ ಇದೆ ನನ್ನ ಹತ್ರ, ಪ್ರತಿಭಟನೆಕಾರರು ದುಡ್ಡಿಗೆ ಬರ್ತಾರೆ ಅಂತ. ಎಷ್ಟು ಸ್ವಾಮಿ ದುಡ್ಡು ಕೊಟ್ಟಿದ್ದೀರಾ ನೀವು? ಇವತ್ತೆಷ್ಟು ಕೊಟ್ಟಿದ್ದೀರಾ ದುಡ್ಡು ಇಲ್ಲಿ ಬರೋದಕ್ಕೆ? ನೀವು ಕರ್ತವ್ಯ ಪಾಲನೆ ಮಾಡೋರು, ರಕ್ಷಣೆ ಮಾಡ್ತಕ್ಕಂಥವ್ರು ಈ ಕೆಲಸನ ಮಾಡೋದು.
ರೈತರ ಜೀವನ ಎಷ್ಟು ಕಷ್ಟ ಐತೆ ಅನ್ನೋ ಒಂಚೂರು ಕೇಳಿ.
ಪ್ರಕರಣ ದಾಖಲಿಸ್ತೀರಾ? ದಯಮಾಡಿ ಮೇಡಮ್, ಈಗ ಏನು ಸಾರ್ವಜನಿಕರು ಒತ್ತಾಯ ಇದೆ, ಈ ಕಾಡಾನೆಯನ್ನ ಇಲ್ಲಿ ಇಲ್ಲಿ ಅರ್ಜುನನ್ನ ಇವ್ರು ಯಾರು ಕೂಡ ಇಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಬಿಡೋದಿಲ್ಲ.
ಅವರೆಲ್ಲ ತಿನ್ನೋದು ನಮ್ಮ ನಾವು ಬೆಳೆದು ಕೊಟ್ಟಿದ್ದು.
ಏನು ಸಾರ್ವಜನಿಕರು ಏನ್ ಹೇಳ್ತಾರೆ, ಈ ಗ್ರಾಮಸ್ಥರು ಒಂದ್ ಚರ್ಚೆ ಮಾಡುವ ಒಂದು ಜಾಗವನ್ನ ನಿಗದಿ ಮಾಡಿದ್ದಾರೆ. ಆ ಜಾಗದಲ್ಲಿ ಗೌರವಯುತವಾಗಿ ಅರ್ಜುನನ್ಗೆ ಏನ್ ಸಲ್ಲಬೇಕು ಅದು ಸಲ್ಲಬೇಕು. ಆ ಕಾಲಿಗೆ ಬಿದ್ದಿರ್ತಕ್ಕಂಥ ಗುಂಡೇಟು ಮರೆ ಮಾಡಿ ಅರ್ಜುನನ ಹೀಗ್ ಮಲಗಿಸಿದ್ದಾರೆ. ಯಾಕೆ ಮಲಗಿಸಿದ್ದಾರೆ ಅಂದ್ರೆ ಆ ಗುಂಡೇಟು ಸಾರ್ವಜನಿಕರಿಗೆ ಗೊತ್ತಾಗುತ್ತೆ ಅಂತ. ಈ ಕ್ಷಣದಿಂದ ಏನು ಇ ಡಿ ಎಫ್ ಬೇಕಿಲ್ಲ ಮೇಡಮ್. ಇಲ್ಲ ಹೇಳಿ, ಇನ್ನೆಷ್ಟು ಜನ ಬಲಿಬೇಕು ಅಂತ ಹೇಳಿ, ಇನ್ನೆಷ್ಟು ಜನ ಬಲಿಬೇಕು ಅಂತ ಹೇಳಿ.
ಇಲ್ಲ ಅಂದಾದ ಒಂದ್ ಕೆಲಸ ಮಾಡಿ ಮೇಡಮ್ ಅವರೇ.
ಆಯ್ತು ಮೇಡಮ್, ಮೇಡಮ್ ಉಳಿದಿರೋ ಆನೆ ಹದ್ನಾಲ್ಕು ಆನೆ ಘಾಸಿ ಬಂದು ಓಡಾಡ್ತಿದೆ.
ಒಂದು ಇಮಿಡಿಯೇಟ್ ಡೆಡ್ ಇಮಿಡಿಯೇಟ್ ಡೆಡ್ ಇಲ್ಲ ಇಲ್ಲ ಈಗ ತಾವೇನೋ I place identify ಮಾಡಿದೀರಾ?
ನಾಳೆ ಅಮಾಯಕರು ಯಾರಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ಐಡೆಂಟಿಫೈ ಮಾಡಿ ತೋರಿಸ್ತಾರೆ, ಆ ಜಾಗದಲ್ಲಿ ಆಗ್ಲೇಬೇಕು ಮೇಡಮ್, ಇದ್ರಲ್ಲಿ ಯಾವುದೇ ರಾಜಿ ಇಲ್ಲ.
ಮಾಡಿದೀರಾ? ಆ ಜಾಗಲ್ಲಿ ಆಗ್ಬೇಕು.
ಮೇಡಮ್, ಈಗಾಗಲೇ
ಮೇಡಮ್.
ಸರ್ ಮಾತಾಡಿ ಸರ್.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.